ನಮಸ್ಕಾರ ರೀ ಎಲ್ಲರಿಗೂ. ಮತ್ತು ಕಾಕ ಒಂದು ಸುದ್ದಿ ತೊಗೊಂಬಂದಾನ ಹುಬ್ಬಳ್ಳಿ ಧಾರವಾಡದ ಬಗ್ಗೆ ಹೆಂಗೆ ಸುಧಾರಣೆ ಬಗ್ಗೆ ಎಚ್ಚರಣೆ ಮಾಡಿದ್ದೀನರಲ್ಲ. ನಂಬರ್ 1 ಚಾನಲ್ ಏನು ಮಾಡಾಕತ್ತೈತಿ ಗೊತ್ತೈತೇನ್ರಿ? ಶಾಸಕರನ್ನ ಮತ್ತು ಮಂತ್ರಿಗಳನ್ನ, ಕೇಂದ್ರ ಸರ್ಕಾರದ ಮಂತ್ರಿಗಳನ್ನ ಎಚ್ಚರಿಕೆ ಮಾಡುವಂಥ ಕೆಲಸ ಮಾಡಕತ್ತೈತಿ. ಏನು ಎಚ್ಚರಿಕೆ ಕೊಡ್ತೈತ್ರಿ? ಅಭಿವೃದ್ಧಿ ಮಾಡ್ರಿ, ಇರ್ಲಿಕ್ಕಂದ್ರೆ ಮನೆಗೆ ಹೋಗ್ರಿ. ನಾ ಹುಬ್ಬಳ್ಳಿ ಧಾರವಾಡದ ಒಂದು ಸುದ್ದಿ ಮಾಡಿದ್ನಿ. ಹುಬ್ಬಳ್ಳಿ ಧಾರವಾಡ ಹಾಳಾಗತೈತಿ, ಎಲ್ಲಿ ಸಿಕ್ಕಲ್ಲಿ ಗಬ್ಬ ನಾರಾಕತೈತಿ. ಅರವಿಂದ ಬೆಲ್ಲದ ಸಾಹೇಬ್ರ, ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಸಾಹೇಬ್ರ, ಅದ್ರಾಗು ಮತ್ತು ಕೇಂದ್ರ ಸರ್ಕಾರದ ಉನ್ನತ ಸ್ಥಾನದಾಗಿರುವಂಥ ಎರಡನೇ ಮೋದಿ ಅಂದ್ರೆ ಪ್ರಹ್ಲಾದ ಜೋಶಿ ಸಾಹೇಬ್ರಿಗೆ ಒಂದು ಎಚ್ಚರಿಕೆ ಕೊಟ್ಟಿದ್ನಿ. ಏನ್ರಿ ಪ್ರಹ್ಲಾದ ಜೋಶಿ ಸಾಹೇಬ್ರ, ನೀವು ಕೇಂದ್ರ ಸರ್ಕಾರದಾಗ ಮಂತ್ರಿ ಇದ್ದು ಏನು ಮಾಡಾಕ ತಯಾರಿಲ್ಲ. ನೀವು ನಂದನವನ ಸಿಂಗಾಪುರ ಮಾಡ್ಬೇಕು ಹುಬ್ಬಳ್ಳಿ ಧಾರವಾಡ. ಆದ್ರೆ ಮೆಚ್ಚಬೇಕು ನಿಮ್ಮನ್ನ ಪ್ರಹ್ಲಾದ ಜೋಶಿ ಅವರ. ನೀವು ನಿನ್ನೆ ಮೊನ್ನೆ ನಮ್ಮದು ವಿಡಿಯೋ ರಿಲೀಸ್ ಆದ ತಕ್ಷಣ ಒಂದು ನಿನ್ನೆ ಪ್ರೆಸ್ ಮೀಟ್ದಾಗ ಒಂದು ಪೇಜ್ ಬಿಟ್ಟೇರಿ, ಅದು ನಮಗೆ ಖುಷಿ ಆತು. ನೀವು ಏನು ಮಾಡಾಕತ್ತೀರ ಅನ್ನೋದು ನಮಗೆ ಈಗ ಸಾರ್ವಜನಿಕರಿಗೆ ಪ್ರಹ್ಲಾದ ಜೋಶಿ ಏನು ಕೆಲಸ ಮಾಡಾಕತ್ತಾರ ಅನ್ನೋದು ಹೇಳ್ಬೇಕ್ರಲ್ಲ. ಜಗದೀಶ್ ಶೆಟ್ಟರ್ ಏನೇನು ಮಾಡ್ಯಾರ ಅನ್ನೋದು ಇನ್ನೂ ಹೇಳಿಲ್ಲ. ಅರವಿಂದ್ ಬೆಲ್ಲದವ್ರ ಸಾಮಾಜಿಕ ಚಟುವಟಿಕೆ ಏನು ಅಭಿವೃದ್ಧಿ ಮಾಡ್ಯಾರ ಹೇಳಿಲ್ಲ. ಆದ್ರೆ ಪ್ರಹ್ಲಾದ ಜೋಶಿ ಅವ್ರ ಪೇಜ್ದಾಗ ಮಾತ್ರ ಎಷ್ಟು 100 ಕೋಟಿ ರೂಪಾಯಿದ್ದು ಏನೇನು ಮಾಡಾಕತ್ತಾರ ಅನ್ನೋದ ಯೋಜನೆ 2.5 ವರ್ಷನಾಗ ಹುಬ್ಬಳ್ಳಿ ಧಾರವಾಡ 6 ರಸ್ತೆಯಿಂದ ಜಬರ್ದಸ್ತ್ ಆಕೈತಿ. ಹೋಗಾಕ ಮೂರ, ಬರಾಕ ಮೂರ, ಜನದಟ್ಟಣೆ ಕಡಿಮೆ, ಕಲ್ಮಶ ವಾತಾವರಣ ಇಲ್ಲ. ಟೋಲ್ ಗೇಟ್ಗಳು ಬಂದಾಕಾವು, ಒಂದ ಟೋಲ್ ಗೇಟ್ ಉಳಿತೈತಿ. ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗ್ಬೇಕಾದ್ರೆ ಒಂದು 3 ಟೋಲ್ ಗೇಟ್ ಹತ್ತಾವಲ್ರಿ, ದುಂದು ವೆಚ್ಚ ಆಕಿತ್ತು. ಅದನ್ನೆಲ್ಲ ತೆಗೆದಿಗ ಒಂದ ಗೇಟ್. ಮೆಚ್ಚಬೇಕ ಪ್ರಹ್ಲಾದ ಜೋಶಿ ಸಾಹೇಬ್ರನ್ನ. Gokak ತಾಲೂಕಿನ ಕಡಕ ಜವಾರಿ ಸುದ್ದಿ, ಅವರು ಕುಲಗೋಡ Gokak ತಾಲೂಕಿನವ್ರಲ್ಲ, ಕಡಕ ಜವಾರಿ ಸುದ್ದಿ ಅವ್ರಿಗೂ ಚುರುಕು ಮುಟ್ಟೈತಿ ಕಾಯ್ತಿ. ಏನು ಮಾಡ್ಯಾರ ಅನ್ನೋದು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ, ಅದನ್ನು ಓದಿ ಹೇಳಾಕತ್ತ ನೋಡ್ರಿ. 1200 ಕೋಟಿ ರೂಪಾಯಿ ವೆಚ್ಚದಾಗ ಹುಬ್ಬಳ್ಳಿಯ ಗಬ್ಬೂರ್ NH 4 ರಸ್ತೆಯಿಂದ ಧಾರವಾಡದ ನರೇಂದ್ರ ಕ್ರಾಸ್ ಬಳಿವರೆಗಿನ ಒಟ್ಟು 31.6 ಕಿಲೋಮೀಟರ್ 6 ಪಥದ ಎಕ್ಸ್ಪ್ರೆಸ್ ವೇ ಹಾಗೂ 4 ಪಥದ ರಸ್ತೆಯ ಹುಬ್ಬಳ್ಳಿ ಧಾರವಾಡ ಬೈಪಾಸ್ ಟೆಂಡರ್ ಕರೆಯಲಾಗಿದೆ. ನವದೆಹಲಿಯಲ್ಲಿ ಇಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನವದೆಹಲಿಯವರು ಹುಬ್ಬಳ್ಳಿ ಧಾರವಾಡ ಬೈಪಾಸ್ ರಸ್ತೆಯನ್ನು ನಿರ್ಮಿಸಲು EPC engineering procurement and construction ಮಾದರಿಯಲ್ಲಿ ಟೆಂಡರ್ ಕರೆಯಲಾಗಿದೆ. ಕಾಮಗಾರಿ ಮುಗಿಸಲು 2.5 ವರ್ಷ ನಿಗದಿಗೊಳಿಸಲಾಗಿದೆ ಹಾಗೂ ನಿರ್ಮಾಣದ ನಂತರ 5 ವರ್ಷದ ನಿರ್ವಹಣೆಯನ್ನು ಗುತ್ತಿಗೆದಾರರೇ ನಿರ್ವಹಿಸುವ ಕರಾರೊಂದಿಗೆ ಟೆಂಡರಲ್ಲಿ ಸೂಚಿಸಲಾಗಿದೆ. ಮುಖ್ಯವಾಗಿ ಈಗಿರುವ ಬೈಪಾಸ್ನ ಎಲ್ಲ ಟೋಲ್ ಪ್ಲಾಜಾಗಳನ್ನು ತೆಗೆದು ಕೇವಲ ಒಂದು ಟೋಲ್ ಪ್ಲಾಜಾ ಮಾತ್ರ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ. ಈ ಟೋಲ್ ಕೆಲಗೇರಿ ಮತ್ತು ನರೇಂದ್ರ ಮಧ್ಯೆ ಮಾಡಲಾಗಿದ್ದು, ಇದರಿಂದ ಹುಬ್ಬಳ್ಳಿ ಧಾರವಾಡ ಮಧ್ಯೆ ಸಂಚರಿಸುವ ಪ್ರಯಾಣಿಕರು ಟೋಲ್ನಿಂದ ವಿನಾಯಿತಿ ನೀಡಲಾಗಿದೆ. ಈ ಬೈಪಾಸ್ ನಿರ್ಮಾಣದಿಂದ ನಗರದ ಮಧ್ಯದೊಳಗಿನ ಸಂಚರಿಸುವ ವಾಹನ ದಟ್ಟಣೆ ಕಡಿಮೆಯಾಗಲಿದೆ. ಪುಣೆ ಬೆಂಗಳೂರು ಹೆದ್ದಾರಿ ವಿಸ್ತರಣೆ ಆಯಿತು, ಆದರೆ ಹುಬ್ಬಳ್ಳಿ ಧಾರವಾಡ ಬೈಪಾಸ್ ವಿಸ್ತರಣೆ ಆಗಿಲ್ಲ. 6 ಪಥದ ರಸ್ತೆಯಲ್ಲಿ ವೇಗವಾಗಿ ವಾಹನ ಚಲಾಯಿಸಿಕೊಂಡು ಬರುವ ಚಾಲಕರು ಬೈಪಾಸ್ನಲ್ಲಿಯೂ ಅದೇ ವೇಗದಲ್ಲಿ ಬರುವುದರಿಂದ ಇಂಥ ಅಪಘಾತಗಳು ಸಂಭವಿಸುತ್ತವೆ ಎಂಬುದು ತಜ್ಞರ ಅಭಿಪ್ರಾಯದೊಂದಿಗೆ ಬೈಪಾಸ್ ಕೂಡ ಕನಿಷ್ಠ 6 ಪಥಗಳಿಗೆ ವಿಸ್ತರಣೆ ಆಗಬೇಕೆಂದು ನನ್ನ ಆಗ್ರಹವಾಗಿತ್ತು. ಈ ಯೋಜನೆಯಲ್ಲಿ ಒಟ್ಟು 1200 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹುಬ್ಬಳ್ಳಿಯ ಗಬ್ಬೂರು NH 4ನೇ ರಸ್ತೆಯ 402.6 ಕಿಲೋಮೀಟರ್ದಿಂದ ಧಾರವಾಡದ ನರೇಂದ್ರ ಕ್ರಾಸ್ ಬಳಿ 433.2 ಕಿಲೋಮೀಟರ್ವರೆಗಿನ ಒಟ್ಟು 31 ಕಿಲೋಮೀಟರ್ 6 ಪಥದ ಎಕ್ಸ್ಪ್ರೆಸ್ ಹಾಗೂ 4 ಪಥದ ರಸ್ತೆ ನಿರ್ಮಾಣಕ್ಕೆ 800 ಕೋಟಿ ರೂಪಾಯಿ ಹಾಗೂ ಭೂ ಸ್ವಾಧೀನ DPR ತಯಾರಿಕೆ ಹಾಗೂ ಇನ್ನಿತರ ಕಾರ್ಯಕ್ಕೆ 400 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ನೀಡಿದೆ. ಈ ಬೈಪಾಸ್ ರಸ್ತೆಗೆ ಅನುಮೋದನೆ ನೀಡಿದ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಹಾಗೂ ಕೇಂದ್ರ ಸಾರಿಗೆ ಸಚಿವರಾದ ನಿತಿನ್ ಗಡ್ಕರಿ ಅವರಿಗೆ ಅವಳಿ ನಗರದ ನಾಗರಿಕರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಅಂತ ಪ್ರಹ್ಲಾದ್ ಜೋಶಿ ಅವರು ಇದನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಾರ. ಅಂದ್ರೆ ಒಂದು ಸಣ್ಣ ಚಾನಲ್ ಏನು ಕೆಲಸ ಮಾಡ್ತೈತಿ, ಸೋಷಿಯಲ್ ಮೀಡಿಯಾದಿಂದ ಎಚ್ಚರಿಗೊಳಿಸ್ತೈತಿ ಅನ್ನೋದ ಇವತ್ತೆಲ್ಲರಿಗೂ ಗೊತ್ತಾತಲ್ರಿ. ಹಂಗಾದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ ಲೈಕ್ ಮಾಡ್ಬೇಕ್ರಲ್ಲ, ಶೇರ್ ಮಾಡ್ಬೇಕ್ರಲ್ಲ. ಅವ್ರು ಮಾಡುತ್ತಿರುವ ಕಾರ್ಯ ಚಟುವಟಿಕೆಗಳಿಗೆ ನಾವು ಬೆಂಬಲ ಕೊಡಬೇಕು. ಅವರು ಪ್ರಧಾನಮಂತ್ರಿ ಮತ್ತು ನಿತಿನ್ ಗಡ್ಕರಿ ಅವರಿಗೆ ಹೆಂಗೆ ಅಭಿನಂದನೆ ಸಲ್ಲಿಸಾರ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಜನತೆ ಪ್ರಹ್ಲಾದ್ ಜೋಶಿ ಅವರನ್ನ ನಾಗರಿಕ ಸನ್ಮಾನದ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕು. ಇನ್ನು ಎರಡನೇ ಮಾತು ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು. ನಮ್ಮ ಚಾನಲ್ ಮುಖಾಂತರ ಇವತ್ತು ಫಲಶ್ರುತಿ ಸಿಕ್ಕೈತೆ ನಮ್ಗೆ, ಅವರ್ ಇಂಪ್ಯಾಕ್ಟ್ ಅಂತ ನಾವು ಹೇಳ್ತೀವಿ. ಆದ್ರೆ ಅರವಿಂದ್ ಬೆಲ್ಲದ ಮತ್ತು ಅಲ್ಲಿರುವ ಜಗದೀಶ್ ಶೆಟ್ಟರ್, ನಿಮ್ಮದೇ ಸಿ ಸಿ ಪಾಟೀಲ್ ಮತ್ತು ಮುನೇನಕೊಪ್ಪ ಸಾಹೇಬ್ರದಾರ, ಇವ್ರನ್ನೆಲ್ಲರನ್ನೂ ಕರ್ಕೊಂಡ ಹುಬ್ಬಳ್ಳಿ ಧಾರವಾಡದಾಗಿನ ನಗರ ಮತ್ತು ಗ್ರಾಮೀಣದಾಗಿನ ರಸ್ತೆ ಸುಧಾರಣೆ ಮಾಡ್ತೀರಿ. PWD ಅಧಿಕಾರಿಗಳನ್ನ ಎಚ್ಚರ ಮಾಡ್ರಿ. ಧಾರವಾಡ ಮತ್ತು ಹುಬ್ಬಳ್ಳಿ PWD ಅಧಿಕಾರಿಗಳು, executive engineer, assistant executive engineer ಏನು ಮಾಡಾಕತ್ತಾರ ಅವ್ರು ಎಚ್ಚರಿಕೆ ಮಾಡ್ರಿ. ಅವ್ರನ್ನ ಒಂದು ಕಾರ್ನಾಗ ಹಾಕೊಂಡ್ ತೊಗೊಂಡ್ ತಿರ್ಗಾಡ್ರಿ, ತೆಗ್ಗಿ ಎಲ್ಲೆಲ್ಲಿ ಬಿದ್ದಾವ ಅವ್ರನ್ನ ಎಚ್ಚರಿಕೆ ಮಾಡ್ರಿ. ಅವ್ರದ್ದು ದಪ್ಪ ಚರ್ಮ ಆಗಿತ್ತಂದ್ರ ಅವ್ರಿಗೆ ಸೂಜೆಲ್ಲ ದಬ್ಬಣದಿಂದ ಚೊಚ್ಚರಿ. ಅರವಿಂದ್ ಬೆಲ್ಲದವ್ರ, ಜಗದೀಶ್ ಶೆಟ್ಟರ್ ಅವರ ಹುಬ್ಬಳ್ಳಿ ಧಾರವಾಡ ಸುಂದರ ಆಗಬೇಕು, ಶಿಕ್ಷಣ ನಗರಿ ಐತಿ, ಭಾಳ ವಿದ್ವಾನ ಸಾಹಿತಿಗಳು ಇರುವಂಥ ನಗರ. ಅದ್ರ ಸಲುವಾಗಿ ಹುಬ್ಬಳ್ಳಿ ಧಾರವಾಡ ನಗರ ಭಾಳ ನಿಮಗೆ ಮೆಚ್ಚುಗೆ ವ್ಯಕ್ತಪಡಿಸ್ತೈತಿ. ಈಗ ಪ್ರಹ್ಲಾದ್ ಜೋಶಿ ತಮ್ಮ ಡ್ಯೂಟಿ ಮಾಡ್ಯಾರ, ಇನ್ನು ಉಳಿದಿದ್ದ ಡ್ಯೂಟಿ ಅರವಿಂದ್ ಬೆಲ್ಲದ ಮತ್ತು ಜಗದೀಶ್ ಶೆಟ್ಟರ್ ಅವರಿಗೆ ಬಸವರಾಜ ಬೊಮ್ಮಾಯಿ ಅದಕ್ಕೆ ಮುದ್ರೆ ಒತ್ತಬೇಕ್ರಲ್ಲ. ಅವರು ನಮ್ಮವ್ರು ಅದಾರ, ಉತ್ತರ karnataka ದವ್ರು. ಉತ್ತರ karnataka ದ ಅಭಿವೃದ್ಧಿಗಾಗಿ ಅರವಿಂದ್ ಬೆಲ್ಲದ ಮತ್ತು ಜಗದೀಶ್ ಶೆಟ್ಟರ್ ನಿಮ್ಮ ಹುಬ್ಬಳ್ಳಿ ಧಾರವಾಡ ಮಾತ್ರ ಸುಧಾರಣೆ ಮಾಡ್ರಿ. ಉತ್ತರ karnataka ಕ್ಕೆ ನೀವೇನು ಸುಧಾರಣೆ ಮುಖ್ಯಮಂತ್ರಿ ಇದ್ದಾಗ ಮಾಡಿಲ್ಲ. ಆದ್ರೆ ಪ್ರಹ್ಲಾದ್ ಜೋಶಿನ ಮಾತ್ರ ಇವತ್ತು ನೆನೆಸ್ಬೇಕು. ಪ್ರಹ್ಲಾದ್ ಜೋಶಿ ಅವರ ಅಭಿಮಾನಿಗಳು, ಪ್ರಹ್ಲಾದ್ ಜೋಶಿ ಅವರ ಬೆಂಬಲಿಗರು ಎಲ್ಲರೂ ಈ ವಿಡಿಯೋ ವೈರಲ್ ಮಾಡ್ರಿ, ಎಲ್ಲ ತನ್ನ ಗ್ರೂಪ್ಗಳಿಗೆ ತಿಳಿಸ್ರಿ. ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
prahlad joshi ಅವರಿಗೆ No. 1 channel ಮುಖಾಂತರ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಲಾಗುವುದು. ನಿಮ್ಮ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಕ್ಕೆ ನಾವು ಸದಾ ನಿಮ್ಮ ಪ್ರಚಾರಕ್ಕೆ ಬೆಂಬಲಿದೆ. ನೀವು ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನ ಜನರಿಗೆ ಮುಟ್ಟಿಸೋ ಕಾರ್ಯ ನಮ್ಮದು, ಅಭಿವೃದ್ಧಿ ಮಾಡೋ ಕಾರ್ಯ ನಿಮ್ಮದು. ಪ್ರಹ್ಲಾದ್ ಜೋಶಿ ಅವರೇ, ನಮಸ್ಕಾರ.